ಹೊಳಗುಂದಿ ಗ್ರಾಮ ಪಂಚಾಯಿತಿ ವತಿಯಿಂದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಹೊಳಗುಂದಿ ಗ್ರಾಮ ಪಂಚಾಯಿತಿಯಿಂದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಬಾವಿಹಳ್ಳಿಯ ಕೋನಕೆರೆಯಲ್ಲಿ ಅಮೃತ ಸರೋವರದಲ್ಲಿ ಯೋಗ ದಿನಾಚರಣೆ ಆಚರಣೆ ಮಾಡಿ ಮಾತನಾಡಿದ ಎಂ ಉಮೇಶ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮಾತನಾಡಿ, 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಇಡೀ ವಿಶ್ವವೇ ಆಚರಣೆ ಮಾಡುತ್ತದೆ. ಪ್ರತಿದಿನ ಯೋಗಾಭ್ಯಾಸ ಮಾಡುವುದರಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ. ಮನೆಯ ಕುಟುಂಬದಲ್ಲಿ ಒತ್ತಡದ ಜಂಜಾಟದಲ್ಲಿ ನೆಮ್ಮದಿ ಪಡೆಯಲು ಯೋಗಾಸನಗಳು ತುಂಬಾ ಸಹಕಾರಿಯಾಗಿವೆ ಎಂದು ಹೇಳಿದರು. ಪತಂಜಲಿ ಯೋಗ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬಂದ ಮಾಂತೇಶ್ ಮಾತನಾಡಿ, ಯೋಗ ಆಸನ ಮಾಡುವುದರಿಂದ ಮನುಷ್ಯನ ಜೀವನ ಜಂಜಾಟದಲ್ಲಿ ಒತ್ತಡಗಳು ಕಡಿಮೆಯಾಗುತ್ತವೆ. ಯೋಗಾಸನ ಮಾಡುವುದರಿಂದ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯವಾಗಿ ಇರುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಂಚಿ ದಡರಪ್ಪ, ಉಪಾಧ್ಯಕ್ಷರಾದ ಅಳವುಂಡಿ ಗುರು ಬಸವರಾಜ್, ಸದಸ್ಯರಾದ ರುದ್ರಗೌಡರು, ನೆರಿಗಾ ಸಹಾಯಕ ನಿರ್ದೇಶಕರಾದ ವೀರಣ್ಣ ಮತ್ತು ಮಧುಸೂದನ್, ರವಿಕುಮಾರ್, ಟೆಕ್ನಿಕಲ್ ಇಂಜಿನಿಯರ್ ಮತ್ತು ಪಿಡಿಒ ಪರಮೇಶ್ವರಪ್ಪ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಕಾಯಕ ಬಂಧುಗಳು, ಆಮಾಪಾಶಂ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಇದ್ದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಮೊದಲನೇದಾಗಿ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಎಲ್ಲ ಹೊಳಗುಂದಿ ಗ್ರಾಮಸ್ಥರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪತಂಜಲಿ ಯೋಗ ಸಮಿತಿಯ ಮಾಲ್ತೇಶ್ ಅವರೇ, ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ವೀರಣ್ಣ ನಾಯಕ್ ಅವರೇ, ಅಧ್ಯಕ್ಷರಾಗಿರ್ತಕ್ಕಂಥ ದಡಾರಪ್ಪ ಅವರೇ, ಉಪಾಧ್ಯಕ್ಷರೇ, ಹೊಳಗುಂದಿ ಗ್ರಾಮ ಪಂಚಾಯಿತಿಯ ಸಾರ್ವಜನಿಕರೇ ಮತ್ತು ಮಾಧ್ಯಮ ಮಿತ್ರರೇ, ತಮಗೆಲ್ಲ ಗೊತ್ತಿರ್ಬೋದು, 2015ರಿಂದ ಜೂನ್ 21 ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಆಚರಣೆ ಮಾಡ್ತಿದ್ದೀವಿ. ಸೊ ಇದರ ಮುಖ್ಯ ಉದ್ದೇಶ ಎರಡಿದೆ. ಒಂದು, ನಮ್ಮ ದೇಶದಿಂದ ಪ್ರಪಂಚಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂದ್ರೆ ಅದು ಯೋಗ. ಸೊ ಆ ಒಂದು ಯೋಗದ ಹೈಲೈಟ್, ಆ ಯೋಗವನ್ನು ಪ್ರಪಂಚಕ್ಕೆ ನಾವು ಕೊಟ್ಟಂತ ಕೊಡುಗೆಯನ್ನ ಒಂದು ಗುರುತಿಸ್ತಕ್ಕಂಥ ದಿನ. ಅದ್ರ ಜೊತೆಗೆ ಯೋಗದ ಏನು ಬೆನಿಫಿಟ್ಸ್ ಇದಾವೆ ಅವೆಲ್ಲ ನಮ್ಮ ಸಾರ್ವಜನಿಕರಿಗೆ ಇನ್ನೂ ಕೆಲವೊಂದು ಭಾಗದಲ್ಲಿ ಮುಟ್ಟಿಲ್ಲ, ಅವನ್ನೆಲ್ಲ ತಲುಪಿಸ್ತಕ್ಕಂಥ ಕೆಲಸನ ಮಾನ್ಯ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನಮ್ಮ ಆಯುಷ್ ಇಲಾಖೆ ಮುಖಾಂತರ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದೀವಿ. ಸೊ ಇದರ ಸದುಪಯೋಗನ ಎಲ್ಲ ಹೊಳಗುಂದಿ ಗ್ರಾಮಸ್ಥರು ಪಡ್ಕೋಬೇಕು. ಮುಖ್ಯವಾಗಿ ಮಕ್ಕಳು, ತಾವೆಲ್ಲರೂ ಏನು ತಮ್ಮ ವಿದ್ಯಾಭ್ಯಾಸ ಆಯ್ತು, ತಮ್ಮ ಮುಂದಿನ ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕಂತ ಗುರಿ ಇಟ್ಕೊಂಡಿರ್ತೀರಿ. ಆದ್ರೆ ಆ ಸಾಧನೆ ಮಾಡ್ಬೇಕಂದ್ರೆ ಕೇವಲ ನೀವು ಓದೋದ್ರಿಂದ, ಕೇವಲ ನೀವು ಯಾವುದೋ ಒಂದು ಬರೆಯೋದ್ರಿಂದ ಮಾತ್ರ ತಾವು ತಮ್ಮ ಜೀವನದ ಗುರಿಗಳನ್ನು ಮುಟ್ಟಕ್ಕೆ ಸಾಧ್ಯ.